ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬನ್ನಿ, ಇವತ್ತು ಬದನೆಕಾಯಿ ಗೊಜ್ಜು ಅಥವಾ ಬದನೆಕಾಯಿ ಭರ್ತಾ. 2 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು 3 ಹಸಿಮೆಣ್ಸಿನ್ಕಾಯಿ, ಒಂದು 5 ಬದನೆಕಾಯಿ, ಒಂದು ಟೊಮೊಟೊ, ಒಂದು ಈರುಳ್ಳಿ. ನೋಡಿ, ಬದನೆಕಾಯಿ ಹೆಚ್ಚಿ ನೀರಲ್ಲಿ ಹಾಕ್ಕೊಂಡಿದ್ದೆ, ಅದನ್ನು ಕುಕ್ಕರ್ಗೆ ಹಾಕಿ ಬೇಯಕ್ಕಿಡೋಣ ಬನ್ನಿ. ನೋಡಿ, ಬದನೆಕಾಯಿ ಎಲ್ಲ ಕುಕ್ಕರಲ್ಲಿ ಹಾಕ್ಕೊಂಡೆ. ಈಗ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಇದನ್ನು ಕೂಡ ಎಲ್ಲ ಹಾಕ್ಕೊಂಬಿಡೋಣ. ಹಾಕ್ಕೊಂಡು ಒಂದು ಸ್ಪೂನು ಜೀರಿಗೆ ಎಲ್ಲ ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳೋಣ. ಅದು ಮುಳುಗೋಷ್ಟು ಮಾತ್ರ ನೀರು ಹಾಕ್ಕೊಳ್ಳಿ. ಬದನೆಕಾಯಿ ಭರ್ತಾ ಅಥವಾ ಬದನೆಕಾಯಿ ಗೊಜ್ಜು ತುಂಬ ಚೆನ್ನಾಗಿರುತ್ತೆ. ನೋಡಿ, ನೀರು ಹಾಕಿದೆ. ಈಗ ನೀರು ಅದು ಮುಳುಗೋಷ್ಟು ಹಾಕಿದ್ರೆ ಸಾಕು. ಆಮೇಲೆ ಬೇಕಾದ್ರೆ ಹಾಕ್ಕೊಳ್ಳೋಣ. ಒಂದು ಸ್ಪೂನ್ ಜೀರಿಗೆ ಹಾಕಿ, ಒಂದು ಅರ್ಧ ಸ್ಪೂನ್ ಅರ್ಶಿನದ ಪುಡಿ ಹಾಕಿ, ಹಾಗೆ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಕಾರದ ಪುಡಿ ಹಾಕ್ಕೊಳ್ಳಿ. ಯಾಕೆಂದರೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀವಿ. ನಾನೊಂದು ಅರ್ಧ ಸ್ಪೂನ್ ಅಚ್ಕಾರದ ಪುಡಿ ಹಾಕಿದ್ದೀನಿ. ಹಾಗೆ ಧನಿಯಾ ಪುಡಿ ಕೂಡ ಹಾಕ್ಕೊಂಡೆ. ಈಗ ಎಲ್ಲ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ಒಂದು 2 ವಿಜಿಲ್ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಂಬರೋಣ. ನೋಡಿ, ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿ ಬೇಯಿಸ್ಕೊಂಡೆ. ನೋಡಿ, ಇವಾಗ ಒಂದು 2 ವಿಜಿಲ್ ಕೂಗಿಸ್ಕೊಂಡಿದ್ದೀನಿ. ನೋಡಿ, ಸಾಫ್ಟಾಗಿದೆ. ಇದನ್ನು ಸ್ಮ್ಯಾಶ್ ಮಾಡ್ಕೊಂಬಿಡೋಣ ಚೆನ್ನಾಗಿ. ಸ್ಮ್ಯಾಶರಲ್ಲಿ, ಒಂದು ಸ್ಮ್ಯಾಶರಲ್ಲಿ ಇಲ್ಲ ಸೌಟಲ್ಲೇ ಸ್ಮ್ಯಾಶ್ ಮಾಡ್ಕೋಬೋದು. ನಾನು ಸ್ಮ್ಯಾಶರಲ್ಲಿ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಅದನ್ನು ಒಂದು ಕಡೆ ಸೈಡ್ಗೆ ಇಟ್ಕೊಂಬಿಟ್ಟು ನಾವು ಸ್ಟವ್ ಮೇಲೆ ಒಂದು ಚಿಕ್ಕ ಬಾಣಲೆ ಇಟ್ಕೊಂಡು ಒಗ್ಗರಣೆ ಕೊಟ್ಕೊಳ್ಳೋಣ. ಇದಕ್ಕೆ ಮೇಯ್ನ್ ಒಗ್ಗರಣೆ ಮುಖ್ಯ. ಇದಕ್ಕೀಗ ಒಗ್ಗರಣೆ ಇಲ್ಲ ಅಂದರೂ ನಡೆಯುತ್ತೆ, ಬಟ್ ಒಗ್ಗರಣೆ ಕೊಟ್ಟರೆ ಸ್ವಲ್ಪ ಟೇಸ್ಟ್ ರುಚಿ ಚೆನ್ನಾಗಿರುತ್ತೆ. ನೋಡಿ, ಈಗ ನಾನು ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಕಾಯಿದ ನಂತರ ಸಾಸಿವೆ ಹಾಕ್ತೀನಿ. ಈಗ ಸಾಸಿವೆ ಹಾಕ್ಕೊಳ್ಳೋಣ ಬನ್ನಿ. ಸಾಸಿವೆ ಹಾಕಿದ ನಂತರ ಇನ್ನೇನು ಈರುಳ್ಳಿ, ಬೆಳ್ಳುಳ್ಳಿ ಒಂದು 10 ಗಡ್ಡೆ ಜಜ್ಜಿಟ್ಕೊಂಡಿದ್ದೆ. ಜಜ್ಜಿದಂಥ ಬೆಳ್ಳುಳ್ಳಿ, ಸಾರಿ, ಒಂದು 10-15 ಇಲ್ಕಿದೆ ಜಜ್ಜಿದಂಥ ಬೆಳ್ಳುಳ್ಳಿ, ಹಾಗೆ ಹೆಚ್ಚಿಟ್ಕೊಂಡು ಅರ್ಧ ಈರುಳ್ಳಿ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಹುರಿರಿ ಸ್ವಲ್ಪ ಹೊತ್ತು. ಹುರಿದ ನಂತರ ನಾವು ಒಂದೇ ಒಂದು ಬ್ಯಾಡಗಿ ಮೆಣಸಿನ್ಕಾಯಿನೂ ಕೂಡ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಕಲರ್ಫುಲ್ಲಾಗಿ ಕಾಣಲಿ ಅಂತ ಹಾಕ್ತಾಯಿದ್ದೀನಿ. ನೋಡಿ, ಈಗ ಒಗ್ಗರಣೆ ರೆಡಿ ಆಯಿತು. ನಾವು ಆಗಲೇ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಲ್ಲ ಬದನೆಕಾಯಿದು, ಅದಕ್ಕೆ ಹಾಕ್ಬಿಡೋಣ ಒಗ್ಗರಣೆ. ಅದಕ್ಕೆ ಹಾಕಿ ನೋಡಿ, ನೀರು ಸಾಕಾ ನಿಮಗೆ, ಏನು ಮಾಡ್ಕೋತೀರಾ ಅನ್ನೋದ್ರ ಮೇಲೆ ನಿಮ್ಮ ಬದನೆಕಾಯಿ ಗೊಜ್ಜು ನಿಮಗೆ ಬೇಕನ್ಸುತ್ತೆ. ನಾನು ಮುದ್ದೆಗೆ ಮಾಡ್ಕೊಂಡಿದ್ದೆ, ಸಂಜೆ ಚಪಾತಿಗೆ ಮಾಡ್ಕೊಂಡಿದ್ದೆ ರಾತ್ರಿ ಊಟಕ್ಕೆ. ನಿಮಗೆ ಇಷ್ಟೇ ಗಟ್ಟಿ ಇರಲಿ ಅಂದರೆ ಇಷ್ಟೇ ಬಿಡಿ. ನನಗೆ ಸ್ವಲ್ಪ ನೀರು ಬೇಕು, ಹಾಗಾಗಿ ಇನ್ನೊಂದು ಸ್ವಲ್ಪ ತೆಳು ಮಾಡ್ಕೊತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಉಪ್ಪು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಕೊಡಿ. ಚೆನ್ನಾಗಿ ಮಿಕ್ಸ್ ಕೊಟ್ಟು ನೀವು ಕುದಿಸಿದ್ರೆ ನಿಮ್ಮ ಬದನೆಕಾಯಿ ಗೊಜ್ಜು ರೆಡಿಯಾಗುತ್ತೆ. ನೋಡಿ, ನಾನು ಸ್ವಲ್ಪ ನೀರು ಹಾಕ್ಕೊಂಡೆ. ನೀರು ಹಾಕಿ ಇಷ್ಟು ತೆಳುವಾಗಿ ಮಾಡ್ಕೊಂಡಿದ್ದೀನಿ, ಮುದ್ದೆಗೆ ಬೇಕಲ್ಲ ಹಾಗಾಗಿ. ಕೊತ್ತಂಬರಿ ಸೊಪ್ಪು ಹಾಕಿ ಅಲಂಕಾರಕ್ಕೆ ಕುದೀತಾ ಇದೆ. ನೋಡಿ, ಈಗ ಚೆನ್ನಾಗಿ ಬದನೆಕಾಯಿ ಭರ್ತಾ ಭಾಳ ರುಚಿ ಇತ್ತು, ತುಂಬ ಚೆನ್ನಾಗಿತ್ತು. ರೊಟ್ಟಿ ಜೊತೆ, ಚಪಾತಿ ಜೊತೆ, ಇಡ್ಲಿ ಜೊತೆ ಬಿಸಿ ಬಿಸಿ ಅನ್ನ ಮುದ್ದೆ ಸೂಪರಾಗಿತ್ತು ಫ್ರೆಂಡ್. ಒಂದ್ಸಲಿ ಮಾಡ್ಕೊಂಡು ನೋಡಿ ನೀವೇ. ನೋಡಿ ಈಗ ಬದನೆಕಾಯಿ ಭರ್ತಾ ಅಥವಾ ಬದನೆಕಾಯಿ ಗೊಜ್ಜು ರೆಡಿ ಆಗಿದೆ. ಬನ್ನಿ ಈಗ ನಾವು ಇದಕ್ಕೆ ನೆಂಚ್ಕೊಳ್ಳೋಕ್ಕೊಂದು ಏನಾದರೂ ಬೇಕಲ್ಲ, ಹಾಗಾಗಿ ಹಪ್ಪಳ ಸೊಂಡಿಗೆ ಮಾಡ್ಕೊಳ್ಳೋಣ. ನೋಡಿ ರೆಡಿ ಆಯ್ತು ಇವಾಗೆಲ್ಲ, ಫೈನಲಾಗಿ ರೆಡಿ ಆಯ್ತು. ಈಗ ಹಪ್ಪಳ ಸೊಂಡಿಗೆ ಮಾಡ್ಕೊಳ್ಳೋಣ. ನೋಡಿ ಇಲ್ಲಿ ನಾನು ಸೊಂಡಿಗೆ ಹಾಗೆ ಹಪ್ಪಳ, ಕಾಳು ಹಪ್ಪಳ, ಉದ್ದಿನ ಹಪ್ಪಳ ಮತ್ತು ಹುರುಳಿಕಾಳು ಮಿಕ್ಸ್ ಆಗಿರೋದು ಹಪ್ಪಳ. ಈಗ ನಾನು ಇದು ಜೋಳದ ಹಿಟ್ಟಿನ ಹಪ್ಪಳ ನಾನೇ ಮಾಡಿದ್ದೆ ಹೋದ ವರ್ಷ ಅಲ್ಲ, ಆಗಲೇ 2 ಇಯರ್ಸ್ ಆಯಿತು ಮಾಡಿದ್ದೆ. ಅದನ್ನು ನೋಡಿ ಇಷ್ಟೇ ಇಷ್ಟಾಗಲ ಇತ್ತು, ಎಷ್ಟಾಗಲ ಆಯಿತು ಕರೆದಿದ್ದು. ಯಾರೆಲ್ಲ ಇವಾಗೆಲ್ಲ ಹಪ್ಪಳನೂ ಕರ್ಕೊಂಬಂದ್ಬಿಡೋಣ. ಯಾರು ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ದೀರೋ ಅವರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ನನ್ನ ಬದನೆಕಾಯಿ ಗೊಜ್ಜು ಬಗ್ಗೆ ನಿಮಗೆ ಏನು ಅನ್ನಿಸ್ತೆ ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್. ಅಷ್ಟೇ ನಾನು ನಿಮ್ಮನ್ನು ಕೇಳ್ಕೊಳ್ಳೋದು. ನನ್ನ ವಿಡಿಯೋ ಪೂರ್ತಿ ನೋಡಿ, ಇನ್ನೇನು ಬೇಡ ನನಗೆ. ಪೂರ್ತಿ ನೋಡಿ, ಕಮೆಂಟ್ ಮೂಲಕ ಏನೇ ಇದ್ದರೂ ಯಾವುದೇ ಪಾಸಿಟಿವಿಟಿ ಆಗಲಿ ನೆಗೆಟಿವಿಟಿ ಆಗಲಿ ಕಮೆಂಟ್ ಮೂಲಕ ತಿಳಿಸಿ, ನಾನು ತಿದ್ಕೊಳ್ಳೋಕೆ ಅವಕಾಶ ಮಾಡಿಕೊಡಿ. ಓಕೆನಾ ಫ್ರೆಂಡ್? ಈಗೆಲ್ಲ ಹಪ್ಪಳ ಎಲ್ಲ ಕರ್ಕೊಂಬಂದ್ಬಿಡೋಣ ಬನ್ನಿ. ಪಟ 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 ಅಂತ ಹಪ್ಪಳ ಎಲ್ಲ ಕರೆದು ನೋಡಿ, ಬಿಳಿ ಬಿಳಿ ಹಪ್ಪಳ ಕರೆದಾಯಿತು, ಅಕ್ಕಿ ಹಪ್ಪಳ. ಈಗ ಕಾಳು ಹಪ್ಪಳ ಕರ್ಕೊಳ್ಳೋಣ. ಕಾಳು ಹಪ್ಪಳ ಕರೆದ ನಂತರ ಸೊಂಡಿಗೆ ಹಾಕ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಕರ್ಕೊತಾ ಇದ್ದೀನಿ ಎಲ್ಲ ನಾನು. ಸ್ವಲ್ಪ ಎಲ್ಲ ಕರೆದು ಎತ್ತಿಟ್ಕೊಂಡು ಮುದ್ದೆ ಮಾಡಿ ಮುದ್ದೆ ಜೊತೆ ಸರ್ವ್ ಮಾಡ್ಕೊಳ್ಳೋಣ. ದಿನಾ ಬೇಳೆ ಸಾರು ತರಕಾರಿ ತಿಂದು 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 ಬೋರಾಗುತ್ತೆ ಫ್ರೆಂಡ್. ಹಾಗಾಗಿ ಇವತ್ತು ಬಾಯಿ ರುಚಿಗೋಸ್ಕರ ಬದನೆಕಾಯಿ ಗೊಜ್ಜು ಮಾಡಿದ್ದೆ. ತುಂಬಾ ರುಚಿ ಇತ್ತು, ಹುಳಿ ಹುಳಿಯಾಗಿ ಚೆನ್ನಾಗಿತ್ತು, ಹುಳಿ ಹುಳಿ ಖಾರ ಖಾರ ತುಂಬ ಚೆನ್ನಾಗಿತ್ತು. ಸ್ವಲ್ಪ ಖಾರ ಮುಂದೆ ಮಾಡ್ಕೊಳ್ಳಿ. ನೋಡಿ ಇವಾಗ ನಾನು ಎಷ್ಟು ಚೆನ್ನಾಗಿದೆ, ಮಲ್ಲಿಗೆ ಹೂವಿನ ಥರ ಇದೆ ನಮ್ಮ ಸೊಂಡಿಗೆ, ಸೂಪರಾಗಿದೆ ಸೊಂಡಿಗೆ. ಬನ್ನಿ ಇವಾಗ ಸರ್ವ್ ಮಾಡ್ಕೊಳ್ಳೋ time. Okay friend, bye bye. ಧನ್ಯವಾದಗಳು ಇಷ್ಟೊತ್ತವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Okay, bye.